ಸರ್, ಸೂಪರ್ ಆಗಿದೆ ಸರ್.
ಸ್ಟೋರಿ ಎಲ್ಲ ಹೇಗೆ ಅನಿಸ್ತು?
ಸ್ಟೋರಿ ಸೂಪರ್ ಆಗಿದೆ. ಬಟ್ ಸಿಟಿ ಲೈಫಲ್ಲಿ ಹೇಗೆ ಫ್ರಸ್ಟ್ರೇಟ್ ಆಗಿರ್ತಾರೆ, ಮತ್ತೆ ಅವರ ಅಮ್ಮನ ಅಂದ್ರೆ ಅಲ್ಲಿ ಹೇಗೆ ಸೊಸೈಟಿ ಈ ಥರ ಅಂದ್ರೆ ಯಾವ ಥರ ಮಾತಾಡ್ತಿರ್ತಾರೆ. ಸರ್, ಸೂಪರ್ ಆಗಿದೆ ಸರ್.
ಕನೆಕ್ಟ್ ಆಗಿದೆ ಸಿನಿಮಾ?
ಸರ್, ಸೂಪರ್ ಆಗಿದೆ.
ನವೀನ್ ಶಂಕರ್ ಆಕ್ಟಿಂಗ್ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಸೂಪರ್ ಆಗಿದೆ ಸರ್.
ಅವ್ರ ಆಕ್ಟಿಂಗ್.
Acting super.
ನೀವ್ ಹೇಳಿ ಬ್ರೋ.
ಸರ್, ಹೇಳಿ ಸರ್.
ಸರ್, ನವೀನ್ ಅಂದ್ರೇನೆ ಹೊಸದು. ಅವರೇ ಒಂದು ಹೊಸ ರೀತಿ ಇರ್ತ ಎಲ್ಲ ಪಾರ್ಟ್ ಕೂಡ ಹೊಸದಾಗೆ ಮಾಡ್ತಿರ್ತಾರೆ. ಇದರಲ್ಲಿ ಏನಾದರೂ ಒಂದು ವಿಶೇಷತೆಯನ್ನು ಕೊಡಬೇಕಾಗಿದ್ದಾರೆ. ಏನಾದ್ರೆ ನಮ್ಮನ್ನ ಬಿಟ್ಟೋದವ್ರು ಎಲ್ಲಿ ಹೋಗಲ್ಲ, ಮತ್ತೆ ಸಿಕ್ಕೇ ಸಿಗ್ತಾರೆ. ಮತ್ತೆ ತಾಯಿ ಮತ್ತು ಹುಡುಗಿನ ಪಾತ್ರ ಒಬ್ಬ ಮನುಷ್ಯನಲ್ಲಿ ಬಹಳ ಪ್ರಮುಖವಾಗಿರುತ್ತೆ, ಅದನ್ನ ತಿಳ್ಕೊಂಡಿರ್ಬೇಕು. ಇಷ್ಟು ಚೆನ್ನಾಗಿದೆ.
ಮೂವಿ ಬಗ್ಗೆ ಆಕ್ಟಿಂಗ್.
ಅದೇ ಟೋಟಲ್ ಸಿನಿಮಾನೇ ಕತೆಗೆ ಹೀರೋ. ಅದೇ ನವೀನ್ ಶಂಕರ್ ಸರ್ ಬಗ್ಗೆ ಏನು ಹೇಳ್ಬೇಕಾ? ಅವ್ರು ಗುಲ್ಟು ಮೂವಿಲ್ಲ ತೋರಿಸ್ಬಿಟ್ಟಿದ್ದಾರೆ ಏನಂತ ಹೇಳಿ. ಇದರಲ್ಲಿ ಅದ್ರ ನೂರು ಪಟ್ಟು ಮಾಡಿದ್ದಾರೆ. ನಿಜವಾಗ್ಲೂ ಅವ್ರ ಆ್ಯಕ್ಟಿಂಗ್ ಆಗಲಿ, ಅವ್ರ ಡೆಡಿಕೇಶನ್ನು, ಆ ಡೆಡಿಕೇಶನ್ನು ಯಾರೂ ಮಾಡಲ್ಲ ಅಂತ ಅನ್ಕೊಂತೀನಿ. ನಿಜವಾಗ್ಲೂ ತುಂಬ ಚೆನ್ನಾಗಿ ಡೆಡಿಕೇಶನ್ ಮಾಡಿದ್ದಾರೆ. ಕತೆ ತುಂಬ ಚೆನ್ನಾಗಿದೆ. ನಾನು ತುಂಬ ದಿನ ಆದ್ಮೇಲೆ ಸಿನಿಮಾಗೆ ಬಂದಿದ್ದು ನೋಡಿದ್ದು. ಎಮೋಷ್ನಲ್.
ಸ್ಟೋರಿ ಕನೆಕ್ಟ್ ಆಯ್ತಾ ರಿಯಲ್ ಲೈಫ್ಗೆ?
ರಿಯಲ್ ಲೈಫ್ ಅಲ್ಲ ಇದು, ಸಿನಿಮಾನೇ. ಈ ರಿಯಾಲಿಟಿನೇ ಸಿನಿಮಾ ಸರ್ ಇದು. ನಿಜವಾಗ್ಲೂ ಇದು ರಿಯಾಲಿಟಿ ಸಿನಿಮಾ. ಇದನ್ನ ದಯವಿಟ್ಟು ಸಿನಿಮಾನ ಬಂದು ನೋಡಿ. ಬೇರೆ ಬೇರೆ ಇಂಡಸ್ಟ್ರಿ ಸಿನಿಮಾಗಳನ್ನ ಬೇಗ ಹೋಗಿ ಟಿಕೆಟ್ ಬುಕ್ ಮಾಡ್ಕೊಂಡು ನೋಡ್ಬಿಡ್ತೀವಿ. ಕನ್ನಡ ಸಿನಿಮಾ ಅಂದ್ರೆ ಒಂದು ನಾಲ್ಕು ರಿವ್ಯೂ ಬರ್ಲಿ, ಕಾಯ್ತಾ ಆಮೇಲೆ ನೋಡೋಣ ಅಂತೀವಿ. ಅದನ್ನ ಬಿಟ್ಬಿಟ್ಟು ದಯವಿಟ್ಟು ಇಂಥ ಸಿನಿಮಾಗಳನ್ನ ಬಂದು ನೋಡಿ. ಅವಾಗ ನಾವು ನಾಲ್ಕು ಜನಕ್ಕೆ ಹೇಳ್ತೀವಿ ಇಂಥ ಸಿನಿಮಾ ಬಂದಿದೆ ಅಂತ ಹೇಳಿ. ದಯವಿಟ್ಟು ಇಂಥ ಸಿನಿಮಾಗಳನ್ನ ನೋಡಿ ಪ್ಲೀಸ್.
ಮೂವಿ.
ಚೆನ್ನಾಗಿದೆ ಸರ್.
ನಿಮ್ಗೆ ಏನ್ ಇಷ್ಟ ಆಯ್ತು ಮೂವಿ?
ಅದರಲ್ಲಿ ನಮ್ಮ ಕನ್ಸ್ನರ್ ಅವ್ರು ರೀಚ್ ಆಗ್ಬೇಕನ್ನೋಕ್ಕೆ ಎಷ್ಟು ಸ್ಟ್ರಗಲ್ ಮಾಡಬೇಕು, ಒಬ್ಬ ಟ್ರಾವೆಲರ್ ಹೋಗ್ಬೇಕಾದ್ರೆ ಎಷ್ಟೋ ಕಷ್ಟ ಅನುಭವಿಸ್ತಾನೆ ಅಂತ ಚೆನ್ನಾಗಿ ಹೇಳಿದ್ದಾರೆ. ನೋಡ್ಬೇಕು ಸರ್, ಚೆನ್ನಾಗಿದೆ.
ಲೈಫ್ ಅಲ್ಲಿ ಏನಾದ್ರು ನೆನಪಾಯ್ತಾ ಸ್ಟೋರಿ ನೋಡ್ತಾ ಇದ್ರೆ?
ಹಾಂ ಸರ್, ನನಗೂ ಟ್ರಾವೆಲಿಂಗ್ ಇಷ್ಟ, ಹೋಗ್ಬೇಕು ಅಂತ ಅನ್ಕೊಂತೀನಿ sir. Okay sir, thank you.
Thank you, thank you. ಹೇಳಿ bro.
Acting movie is very good, kindly watch. ತುಂಬ ಚೆನ್ನಾಗಿದೆ. ಸ್ಟೋರಿ ಲೈನ್ ಎಲ್ಲ ತುಂಬ ಚೆನ್ನಾಗಿದೆ. ನವೀನ್ ಸರ್ ಆ್ಯಕ್ಟಿಂಗು ಮತ್ತು ಮೇಡಮ್ ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ. ಎಲ್ಲರೂ ನೋಡಿ ಪ್ಲೀಸ್. Yeah, thank you.
ಮಲ್ಲಣ್ಣಂದು, ಆಮೇಲೆ ಸರ್ ನವೀನ್ ಸರ್ ಕೂಡ ಚೆನ್ನಾಗಿ ಮಾಡಿದ್ರು, ಮ್ಯಾಮ್ ಕೂಡ ಚೆನ್ನಾಗಿ ಮಾಡಿದ್ರು. ಒಳ್ಳೆ ಚೆನ್ನಾಗಿ nodidavaru enanthare ಅಂತಂದ್ರೆ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾರೆ.